ದೇಶದಲ್ಲಿ ಜಿಯೋ ಫೋರ್ ಜಿ ಸೇವೆಯನ್ನು ಆರಂಭಿಸಿದ ಮೇಲೆ ಫೋರ್ ಜಿ ವರ್ಲ್ಡ್ ಸಪೋರ್ಟ್ ಮಾಡುವಂತಹ ಬಜೆಟ್ smartphone ಗಳ ಮಾರಾಟ ಹೆಚ್ಚಾಗಿದೆ. ಇದೇ ಹಿನ್ನೆಲೆಯಲ್ಲಿ ಚೀನಾ ಮೂಲದ ಕಂಪನಿಗಳು ಹೆಚ್ಚು ಹೆಚ್ಚು ಬಜೆಟ್ smartphone ಗಳನ್ನು ಭಾರತೀಯ ಮಾರುಕಟ್ಟೆಗೆ ಪರಿಚಯಿಸ್ತಾ ಇದೆ. ಶಿಯೋಮಿ ರೆಡ್ಮಿ ಫೋರ್ ಎ ಮತ್ತು ಫೋರ್ smartphone ಅನ್ನು ಬಿಡುಗಡೆ ಮಾಡಿದ ರೀತಿಯಲ್ಲೇ Motorola ಸಹ ತನ್ನ ಸಿ ಆವೃತ್ತಿಯ ಫೋನ್ಗಳನ್ನು ಬಿಡುಗಡೆ ಮಾಡೋಕ್ಕೆ ಮುಂದಾಗಿದೆ. ಅದೇ moto C plus. ಈ smartphone ಸದ್ಯ ಮಾರುಕಟ್ಟೆಯಲ್ಲಿರುವಂತಹ ಎಲ್ಲ ಬಜೆಟ್ smartphone ಗಳಿಗೂ ಸ್ಪರ್ಧೆಯನ್ನ ನೀಡುತ್ತೆ ಅಂತಾನೆ ಹೇಳ್ಬೋದು. ಬನ್ನಿ, ಈ ಫೋನ್ನ ವಿಶೇಷತೆಗಳೇನು, ಇದರ ಬೆಲೆ ಎಷ್ಟು ಮುಂತಾದವುಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ನಾನು ನಿಮ್ಮ ಶ್ರೀನಿಧಿ ಶ್ರೀಕರ್. Motorola ಹೊಸದಾಗಿ ಲಾಂಚ್ ಮಾಡಿರುವ Moto C plus smartphone Android ನೂಗಟ್ನಲ್ಲಿ ಕಾರ್ಯನಿರ್ವಹಿಸುತ್ತೆ. ಈ smartphone ನಲ್ಲಿ ನೀವು ಡ್ಯುಯಲ್ ಆ್ಯಪ್ಗಳನ್ನ ಬಳಸಬಹುದಾಗಿದೆ. ಅಂದರೆ ಎರಡು Facebook, ಎರಡು ವಾಟ್ಸಪ್, ಎರಡು ಹೈಕ್ ಈ ಥರ ಆ್ಯಪ್ಗಳನ್ನ ಬಳಸಬಹುದಾಗಿದೆ. ಎರಡು ನಂಬರ್ಗಳಲ್ಲಿ ನೀವು ಉಪಯೋಗಿಸಬಹುದಾಗಿದೆ. ಇದರಲ್ಲಿ ಇದೇ ಮೊದಲ ಬಾರಿಗೆ budget smartphone ಒಂದರಲ್ಲಿ android ನೂಗಟ್ನ ನಾವು ಕಾಣಬಹುದಾಗಿದೆ. ಇದು ಈ ಫೋನ್ನ ಪ್ಲಸ್ ಪಾಯಿಂಟ್ ಆಗಬಹುದು. ಇನ್ನು moto C plus smart ಫೋನಿನ ಕ್ಯಾಮೆರಾ ವಿಚಾರಕ್ಕೆ ಬರೋದಾದ್ರೆ ಹಿಂಭಾಗದಲ್ಲಿ ನಾವು ಏಟ್ ಎಂ ಪಿ ಕ್ಯಾಮ್ರಾವನ್ನು ನೋಡಬಹುದಾಗಿದೆ, ಮುಂಭಾಗದಲ್ಲಿ ಟೂ ಎಂ ಪಿ ಕ್ಯಾಮ್ರಾವನ್ನು ನೋಡಬಹುದಾಗಿದೆ. budget smartphone ಒಂದರಲ್ಲಿ ಹಿಂಭಾಗದ ಕ್ಯಾಮೆರಾ ಮತ್ತು ಮುಂಭಾಗದ ಕ್ಯಾಮೆರಾದಲ್ಲಿ ಫ್ಲಾಶ್ ಲೈಟ್ ಕೊಟ್ಟಿರೋದು ಇದೇ ಮೊದಲ ಬಾರಿಗೆ ಅಂತಾನೆ ಹೇಳ್ಬೋದು. ಈ ಫೋನ್ನ ಹಿಂಭಾಗ ಮತ್ತು ಮುಂಭಾಗದಲ್ಲಿ ಎಲ್ ಇ ಡಿ ಫ್ಲಾಶ್ ಕೊಟ್ಟಿರೋದ್ರಿಂದ ನೀವು ಕಡಿಮೆ ಬೆಳಕಲ್ಲೂ ಸಹ ಉತ್ತಮವಾದ ಚಿತ್ರಗಳನ್ನ ಸೆರೆ ಹಿಡಿಯಬಹುದಾಗಿದೆ. moto C plus ಒಂದು budget smartphone ಆದ್ರೂ ಸಹ ಇದರಲ್ಲಿ ಅತ್ಯುತ್ತಮವಾದ ಬ್ಯಾಟರಿಯನ್ನು ನಾವು ಕಾಣಬಹುದು. ಇದರಲ್ಲಿ four thousand M H ಸಾಮರ್ಥ್ಯದ ಬ್ಯಾಟರಿಯನ್ನು ಅಳವಡಿಸಲಾಗಿದೆ. ಇದು ಒಂದು ಫುಲ್ ಚಾರ್ಜ್ ನಲ್ಲಿ ಮೂವತ್ತು ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತೆ ಅಂತಾನೆ ಹೇಳ್ಬೋದು. ನೀವು ಇದರಲ್ಲಿ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಅನ್ನು ನೋಡಬಹುದು, ಗೇಮ್ಗಳನ್ನ ಆಡಬಹುದು, ಇಂಟರ್ನೆಟ್ ಬ್ರೌಸಿಂಗ್ ಸಹ ಮಾಡಬಹುದಾಗಿದೆ. moto C plus ಒಂದು ಬಜೆಟ್ ಫೋನ್ ಆದ್ರೂ ಸಹ ಪವರ್ಫುಲ್ ಪರ್ಫಾರ್ಮೆನ್ಸ್ ಹೊಂದಿದೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ಈ smartphone ನಲ್ಲಿ ಒನ್ ಪಾಯಿಂಟ್ ತ್ರೀ ಗಿಗಾಹರ್ಟ್ಸ್ ವೇಗದ ಕ್ವಾಡ್ ಕೋರ್ ಪ್ರೊಸೆಸರ್ ಅನ್ನು ನಾವು ನೋಡಬಹುದಾಗಿದೆ. ಇದರೊಂದಿಗೆ ಟೂ ಜಿ ಬಿ ರ್ಯಾಮ್ ಅನ್ನು ಸಹ ಕಂಪನಿ ಕೊಟ್ಟಿದೆ. moto C plus smart phone ನಲ್ಲಿ ನಾವು ಟ್ವೆಲ್ ಸ್ಲಿಮ್ ಸ್ಲಾಟ್ ಅನ್ನ ನೋಡಬಹುದಾಗಿದೆ. ಇದರೊಂದಿಗೆ ಒಂದು ಮೆಮೊರಿ ಕಾರ್ಡ್ ಹಾಕಿಕೊಳ್ಳುವಂತ ಅವಕಾಶವನ್ನು ಸಹ ಕಂಪನಿ ಮಾಡಿಕೊಟ್ಟಿದೆ. ಈ ಫೋನ್ ನಲ್ಲಿ ನಾವು ಸಿಕ್ಸ್ಟೀನ್ ಜಿ ಬಿ ಇಂಟರ್ನಲ್ ಮೆಮೊರಿಯನ್ನು ನೋಡಬಹುದಾಗಿದ್ದು, ಮೆಮೊರಿ ಕಾರ್ಡ್ ಹಾಕಿಕೊಳ್ಳುವ ಮೂಲಕ ಮೆಮೊರಿಯನ್ನು ವಿಸ್ತರಿಸಿಕೊಳ್ಳುವಂತ ಅವಕಾಶವನ್ನ moto ಮಾಡಿಕೊಟ್ಟಿದೆ. ಇನ್ನು ನಾವು ಈ ಫೋನ್ನ ವಿನ್ಯಾಸವನ್ನ ನೋಡೋದಾದ್ರೆ ಫೋನಿನ ಬಲಭಾಗದಲ್ಲಿ ವಾಲ್ಯೂಮ್ ಬಟನ್ ಮತ್ತು ಪವರ್ ಬಟನ್ ಅನ್ನು ನೋಡಬಹುದಾಗಿದೆ. ಇನ್ನು ಹಿಂಭಾಗಕ್ಕೆ ಬಂದ್ರೆ ಮೇಲ್ಭಾಗದಲ್ಲಿ ಕ್ಯಾಮೆರಾ ಇದೆ. ಕ್ಯಾಮೆರಾ ಕೆಳಭಾಗದಲ್ಲಿ ನಾವು ಎಲ್ ಇ ಡಿ ಫ್ಲಾಶ್ ನೋಡಬಹುದಾಗಿದೆ. ಇನ್ನು ಮಧ್ಯಭಾಗದಲ್ಲಿ moto ಲೋಗೋವನ್ನು ಕಾಣಬಹುದಾಗಿದೆ. ಹಿಂಭಾಗದ ಕೆಳಭಾಗದಲ್ಲಿ ಸ್ಪೀಕರ್ ಅನ್ನ ಕೊಟ್ಟಿದ್ದಾರೆ. ಫೋನಿನ ಮೇಲ್ಭಾಗಕ್ಕೆ ಬಂದ್ರೆ ಯು ಎಸ್ ಬಿ ಚಾರ್ಜರ್ ಮತ್ತೆ ಇಯರ್ಫೋನ್ ಜಾಕ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಮುಂಭಾಗದಲ್ಲಿ ಎಲ್ ಇ ಡಿ ಫ್ಲಾಶ್ ಮತ್ತು ಕ್ಯಾಮೆರಾವನ್ನ ನೋಡಬಹುದಾಗಿದೆ. ಇನ್ನು ಕೆಳಭಾಗದಲ್ಲಿ ಹೋಮ್ ಬಟನ್ ಅನ್ನ ಕೊಟ್ಟಿದ್ದಾರೆ. ಡಿಸ್ಪ್ಲೇ ವಿಚಾರಕ್ಕೆ ಬರೋದಾದ್ರೆ ಈ ಫೋನ್ ನಲ್ಲಿ five inch H D display ಅನ್ನ ಕಾಣಬಹುದಾಗಿದೆ. Moto C plus smart phone Flipkart ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಸೇಲ್ ಆಗ್ತಾ ಇದೆ. ಈ ಫೋನ್ ನ ಬೆಲೆ ಬಂದು ಆರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಾಗಿದೆ. ಸ್ನೇಹಿತರೆ, ಸದ್ಯ ಭಾರತೀಯ ಮಾರುಕಟ್ಟೆಯಲ್ಲಿ ಲಾಂಚ್ ಆಗಿರುವ Moto C plus smartphone ಹೇಗಿದೆ ಎಂಬುದನ್ನು ನೀವು ಇವತ್ತು ಈ ವಿಡಿಯೋದಲ್ಲಿ ನೋಡಿದ್ದೀರಾ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಕನ್ನಡ GizBot ಡಾಟ್ ಕಾಮ್ಗೆ ಭೇಟಿ ಕೊಡಿ. ವಂದನೆಗಳೊಂದಿಗೆ ನಾನು ನಿಮ್ಮ ಶ್ರೀನಿಧಿ ಶ್ರೀಕರ್.